ಹೆಲೋ ಫ್ರೆಂಡ್ಸ್, ಕಾನ್ಸೆಪ್ಟ್ ಕ್ರ್ಯಾಕರ್ನ ಕನ್ನಡ ವ್ಯಾಕರಣ ತರಗತಿಗೆ ಸ್ವಾಗತ. ಇಂದು ನಾವು ಸಂಸ್ಕೃತ ವ್ಯಂಜನ ಸಂಧಿಗಳಾದ ಜತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದು ಜತ್ವ ಸಂಧಿ. ಜಸ್ ಎಂದರೆ ಸಂಸ್ಕೃತದಲ್ಲಿ ಜ, ಬ, ಗ, ಡ, ದ ಈ 5 ವ್ಯಂಜನಗಳನ್ನು ತಿಳಿಸುವ ಆದೇಶ ಸಂಜ್ಞೆ. ಪೂರ್ವಪದದ ಅಂತ್ಯದಲ್ಲಿ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳನ್ನು ಅಂದರೆ ಕ, ಚ, ಟ, ತ, ಪ ಇವುಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಅಂದರೆ ಮೂರನೇ ಅಕ್ಷರ ಗ, ಜ, ಡ, ಬ, ದ ಗಳು ಆದೇಶವಾಗಿ ಬಂದರೆ ಅದನ್ನು ಜತ್ವ ಸಂಧಿ ಎನ್ನುತ್ತಾರೆ. ಸೊ ನಿಯಮವನ್ನು ನೋಡ್ಕೊಂಬರೋಣ. ಓಕೆ, ಹಾಗಾದರೆ ಸ್ವಲ್ಪ ಉದಾಹರಣೆಗಳನ್ನು ನೋಡೋಣ. ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ಅಚ್ ಪ್ಲಸ್ ಅಂತ, ಅಜಂತ. ಅಪ್ ಪ್ಲಸ್ the, ಅಬ್ದಿ. ಷಟ್ ಪ್ಲಸ್ ಆನನ, ಷಡಾನನ. ಕೆಲವೊಂದು ಉದಾಹರಣೆಗಳು: ಚಿದಾನಂದ, ಹೃದ್ರೋಗ, ವಾಗ್ದಾನ, ದಿಗಂತ, ವಿರಾಡ್ರೂಪ, ಸದ್ವಿದ್ಯೆ, ವಾಗ್ಭೂಷಣ, ಚಿದಾನಂದ, ಅಜಂತ್. ಶುತ್ವ ಸಂಧಿ. ಹೆಸರೇ ಹೇಳಿರುವಂತೆ ಪೂರ್ವಪದದ ಅಂತ್ಯದಲ್ಲಿ ಸ್ ಕಾರವಿದ್ದು ಇವುಗಳಿಗೆ ಶ್, ಚ, ಜ ಕಾರಗಳು ಪರವಾದಾಗ ಸ ಕಾರಕ್ಕೆ ಶ್ ಕಾರ, ತ ಕಾರಕ್ಕೆ ಚ ಅಥವಾ ಜ ಕಾರಗಳು ಆದೇಶವಾಗಿ ಬರುವುದೇ ಶುತ್ವ ಸಂಧಿ. ಶ್ ಶಾಕಾರದ ಝ, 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 ಞ ಈ 6 ಅಕ್ಷರಗಳೇ ಶ್ಚು ಎಂಬ ಸಂಜ್ಞೆಯಿಂದ ಕರೆಸಿಕೊಳ್ಳುತ್ತವೆ. ನಿಯಮ: ಪೂರ್ವಪದ ಪ್ಲಸ್ ಉತ್ತರ ಪದ. ಉದಾಹರಣೆಗಳು: ಮನಸ್ಸು ಪ್ಲಸ್ ಶುದ್ಧಿ, ಮನಃಶುದ್ಧಿ. ಪಯಸ್ ಪ್ಲಸ್ ಶಯನ, ಪಯಸ್ಶಯನ. ಜಗತ್ ಪ್ಲಸ್ ಜನನಿ, ಜಗಜ್ಜನನಿ. ಜಗತ್ ಪ್ಲಸ್ ಜೀವನ, ಜಗಜೀವನ. ಸತ್ ಪ್ಲಸ್ ಚಿತ್ರ, ಸಚ್ಚಿತ್ರ. ತತ್ ಪ್ಲಸ್ ಜ್ಞಾನಿ, ತಜ್ಞಾನಿ. ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ. ಬೃಹತ್ ಪ್ಲಸ್ ಜ್ಯೋತಿ, ಬೃಹಜ್ಯೋತಿ. ಸ್ನೇಹಿತರೆ, ನಾನು ಈಗಾಗಲೇ 7 ವಿಡಿಯೋ ತರಗತಿಗಳನ್ನು ಮಾಡಿರುತ್ತೇನೆ. ನಿಮಗೆ ಅದನ್ನು ನೋಡಬೇಕಂತ ಇದ್ದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ, ಒಮ್ಮೆ ಚೆಕ್ ಮಾಡಿ. ಈಗ ಅನುನಾಸಿಕ ಸಂಧಿ. ಅನುನಾಸಿಕ ಅಂದರೇನು ಎಂದು ನಿಮಗೆ ತಿಳಿದಿದೆ ಅಲ್ಲವೇ? ಅನುನಾಸಿಕ ಅಕ್ಷರಗಳು ಯಾವುವು? ಹೌದು, ಸರಿ.
ಜ್ಞ, ಞ, ಣ, ನ, ಮ. ಈಗ ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳಿದ್ದು, ಅಂದರೆ ಕ, ಚ, ಟ, ತ, ಪ ಗಳಿದ್ದು, ಇವುಗಳಿಗೆ ಯಾವುದೇ ಅನುನಾಸಿಕ ಅಕ್ಷರಗಳು ಪರವಾದರೂ ಪ್ರಥಮಾಕ್ಷರದ ಅನುನಾಸಿಕವೇ ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎಂದು ಕರೆಯುತ್ತಾರೆ. ಸರಿ, ನಿಯಮವನ್ನು ನೋಡ್ಕೊಂಡು ಬರೋಣ. ಪೂರ್ವಪದ ಪ್ಲಸ್ ಉತ್ತರ ಪದ ಈಕ್ವಲ್ಸ್ ಸಂಧಿಪದ. ಕ, ಚ, ಟ, ತ, ಪ ಪ್ಲಸ್ ಜ್ಞ, ಣ, ನ, ನ, ಮ ಇದ್ದಾಗ ಜ್ಞ, ನ, ಣ, ಮ, ಮ ಬರುತ್ತದೆ. ಉದಾಹರಣೆ: ದಿಕ್ ಪ್ಲಸ್ ಮೂಡ ದಿಗ್ಮೂಡ, ತತ್ ಪ್ಲಸ್ ಮಯಿ ತನ್ಮಯಿ, ವಾಕ್ ಪ್ಲಸ್ ಮಯಿ ವಾಗ್ಮಯಿ, ಸತ್ ಪ್ಲಸ್ ಮಾನ ಸನ್ಮಾನ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋ ಬಗ್ಗೆ ಅಥವಾ ನಿಮಗೆ ಯಾವ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತ ಅನ್ನಿಸುತ್ತೋ ಅದರ ಬಗ್ಗೆ ಕಮೆಂಟ್ ಮಾಡಿ. ನಿಮ್ಮ ಲೈಕ್ ಮತ್ತು ಕಮೆಂಟ್ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿ.